ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿಗಳ ಕಡೆ ಹಾಗೆ ಮೈಸೂರು, ಮಂಡ್ಯ, ತುಮಕೂರು ಈ ಪ್ರಾಂತ್ಯಗಳಲ್ಲಿ ಮಾಡುವಂತ ಈ ಸಪ್ಪೆಸರು, ಹಸಿ ಕಾಳಿನ ಸಪ್ಪೆಸರನ್ನ ಯಾವ ರೀತಿ ಮಾಡೋದಂತ ನೋಡೋಣ. ಇದು ಬಿಸಿ ಬಿಸಿ ಮುದ್ದೆ ಜೊತೆ ಆಗಿರ್ಬೋದು, ರೈಸ್ ಜೊತೆ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದಂತ ಮೊದಲಿಗೆ ನೋಡೋಣ. ಇವತ್ತು ಒಂದ್ ಅರ್ಧ ಕೆಜಿಯಷ್ಟು ನಾನು ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ. ಇದು ಹಸಿ ಅವರೆಕಾಳಿನಲ್ಲಿ ಕೂಡ ಮಾಡ್ಕೋಬಹುದು, ಹಾಗೆ ಅಲಸಂದೆ ಕಾಳಾಗಿರ್ಬೋದು, ತೊಗರಿ ಕಾಳಲ್ಲಾಗಿರ್ಬೋದು, ಇದೇ ವಿಧಾನದಲ್ಲಿ ನಾವು ಮಾಡ್ಕೊಬೋದು. ಅರ್ಧ ಕೆಜಿ ಆಗುವಷ್ಟು ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ಹುಳು ಎಲ್ಲ ಇರುತ್ತೆ, ಆ ರೀತಿ ನಾವು ಕಾಳನ್ನ ಆಯ್ಕೊಂಡು ಸೇರ್ಸ್ಕೋಬೇಕಾಗುತ್ತೆ. 10ರಿಂದ 12 ಹಸಿ ಮೆಣಸಿನ್ಕಾಯಿನ ಸೇರ್ಸಿದೀನಿ. ಒಂದ್ ಅರ್ಧ ಇಡಿ ಆಗುವಷ್ಟು ಕಲ್ಲುಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಸೇರ್ಸ್ಕೊಂಡಿದ್ದಾಗಿದೆ. ಇದಾದ್ಮೇಲೆ ನಮ್ಗೆ ಈ ಸಪ್ಪೆಸರು ಮಾಡ್ಲಿಕ್ಕೆ ಎಷ್ಟು ನೀರು ಅವಶ್ಯಕತೆ ಇದೆಯೋ ಅಷ್ಟು ನೀರ್ನ ಸೇರ್ಸ್ಕೊತಾ ಇದ್ದೀನಿ. ಒಂದ್ 2ರಿಂದ 3 ಕಪ್ ಆಗುವಷ್ಟು ನೀರ್ನ ಸೇರ್ಸ್ಕೊಳ್ಳಿ. ನೀವು ನಿಮ್ ಮನೆಯಲ್ಲಿ ಎಷ್ಟು ಜನ ಇದ್ದಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿ ನೀರ್ನ ಸೇರ್ಸ್ಕೊಂಡು ಕುಕ್ಕರ್ ವಿಷಲ್ ಕೂಗಿಸ್ಕೊಂಡು ಒಂದು ವಿಷಲ್ ಕೂಗಿಸ್ಕೋಬೇಕಾಗುತ್ತೆ ಅಷ್ಟೇ. ತುಂಬಾ ಬೇಯಿಸ್ಲಿಕ್ಕೆ ಹೋಗ್ಬಾರ್ದು. ಒಂದೇ ವಿಷಲ್ ಆದ್ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಾಳೆಲ್ಲ ನೀಟಾಗಿ ಸಾಫ್ಟ್ ಆಗಿ ಬೆಂದಿದೆ. ಇವಾಗ ಇದನ್ನ ಒಂದು ಸ್ಟೈನರ್ ಸಹಾಯದಿಂದ ಸಪರೇಟ್ ಮಾಡ್ಕೊಳ್ಳೋಣ. ನೀರು ಹಾಗೆ ಕಾಳು ಎರಡನ್ನೂ ಸಪರೇಟ್ ಮಾಡ್ಕೊಳ್ಳೋಣ. ಈಗ ಇದು ಸಪ್ರೇಟ್ ಆದ್ಮೇಲೆ ಇದ್ರಲ್ಲಿರುವಂತ ಮೆಣಸಿನ್ಕಾಯಿನ ನಾವು ಎತ್ತಿಟ್ಕೋಬೇಕಾಗುತ್ತೆ. ನೋಡಿ, ಇದ್ರಲ್ಲಿರುವಂತ ಮೆಣಸಿನ್ಕಾಯಿನ ಎತ್ಕೋತಾ ಇದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಅಷ್ಟ್ರಲ್ಲಿ ನಾವು ಸಪ್ಪೆಸರಿಗೆ ಖಾರನ ರೆಡಿ ಮಾಡ್ಕೊಳ್ಳೋಣ. ಇದನ್ನ ಯಾವ ರೀತಿ ಮಾಡೋದಂದ್ರೆ, ಒಂದು ಮಿಕ್ಸರ್ ಜಾರ್ ತಗೊಂಡು ಇದ್ರಲ್ಲಿ ಸ್ವಲ್ಪ ಪದಾರ್ಥಗಳನ್ನ ಸೇರಿಸ್ಬೇಕಾಗುತ್ತೆ. ಅದೇನಂತಂದ್ರೆ, ಒಂದೇ ಒಂದು ತುರಿಯಷ್ಟು ಕಾಯಿ ತುರಿ, ಹಾಗೆ ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ, ಒಂದು 5 ಮೆಣಸು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣ ತಗೊಂಡಿದ್ದೀನಿ. ಇದನ್ನ ಮಿಕ್ಸರ್ ಜಾರ್ನಲ್ಲಿ ಸೇರ್ಸ್ಕೊತಾ ಇದ್ದೀನಿ. ಇವಾಗ ಸಪ್ನೀರಲ್ಲಿ ಬೇಯಿಸಿರುವಂತ ಹಸಿ ಮೆಣಸಿನ್ಕಾಯಿನ ಸೇರ್ಸ್ಕೊಂಡು ಇದಕ್ಕೆ ಒಂದು 3ರಿಂದ 4 ಸ್ಪೂನ್ ಅಷ್ಟು ಕಾಳು ಸೇರ್ಸ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಫ್ರೆಶ್ ಆಗಿರುವಂತ ಕೊತ್ತಂಬರಿ ಕೂಡ ಸೇರ್ಸ್ಕೊತಾ ಇದ್ದೀನಿ. ಈ ಕೊತ್ತಂಬರಿ ಹಾಕೋದ್ರಿಂದ ಈ ಸಪ್ಪೆಸರು ಫ್ಲೇವರ್ ತುಂಬಾನೇ ಚೆನ್ನಾಗ್ ಬರುತ್ತೆ. ನೋಡಿ, ಇವಾಗ ಬೇಯಿಸಿಟ್ಕೊಂಡಿರುವಂತ ಕಾಳನ್ನ ಒಂದು 3 ಸ್ಪೂನ್ ಅಷ್ಟು ಅಷ್ಟೇ ಸೇರಿಸ್ತಾ ಇದ್ದೀನಿ. ತುಂಬಾ ಕಾಳನ್ನ ಸೇರ್ಸಿದ್ರೆ ತುಂಬಾ ನುಣ್ಣಗೂ ಕೂಡ ರುಬ್ಬಾರ್ದು. ತುಂಬಾ ಕಾಳನ್ನ ಸೇರ್ಸಿದ್ರೆ ರುಚಿ ಇರೋದಿಲ್ಲ. ಯಾಕಂದ್ರೆ ಇದು ತೆಳುವಾಗಿರ್ಬೇಕು. ಬಿಸಿ ಬಿಸಿ ಮುದ್ದೆ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಮಿಕ್ಸರ್ ಜಾರ್ನಲ್ಲಿ ಯಾವುದೇ ರೀತಿ ನೀರ್ನ ಸೇರ್ಸ್ಬಾರ್ದು. ನಾವು ಕಾಳು ಬಸ್ತಿರುವಂತ ನೀರ್ನೇ ಸೇರ್ಸ್ಬೇಕು. ಇದಕ್ಕೆ ಸಪ್ಪು ನೀರ್ ಅಂತ ಕರೀತಾರೆ. ಈಗ ಇದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರೋಣ. ತುಂಬಾ ನೈಸಾಗಿ ಕೂಡ ರುಬ್ಬಾರ್ದು. ನೋಡಿ, ಜಸ್ಟ್ ಒಂದ್ 2ರಿಂದ 3 ಗ್ರೈಂಡ್ ಅಷ್ಟು ರುಬ್ಬಿದ್ರೆ ಸಾಕಾಗುತ್ತೆ. ಇಷ್ಟಾದ್ರೆ ಸಾಕು, ತುಂಬಾ ನುಣ್ಣವಾಗಿ ರುಬ್ಬಾರ್ದು. ಇಷ್ಟಾದ್ರೆ ಸಪ್ಪೆಸರು ಟೇಸ್ಟ್ ತುಂಬಾನೇ ಚೆನ್ನಾಗ್ ಬರುತ್ತೆ.
ಈಗ ಸಪ್ಪೆಸ್ರು ಖಾರ ರೆಡಿ ಆಯ್ತು. ಇವಾಗ ನಾವ್ ಏನ್ ಎತ್ತಿಟ್ಕೊಂಡಿರ್ತೀವಲ್ಲ ಈ ಸಪ್ಪು ನೀರು, ಇದ್ರಲ್ಲಿ ಖಾರನ ಮಿಕ್ಸ್ ಮಾಡಿದ್ರೆ ಸಾಕು. ಬಿಸಿ ಬಿಸಿಯಾದಂತ ಸಪ್ಪೆಸ್ರು ಬಿಸಿ ಬಿಸಿ ಮುದ್ದೆ ಜೊತೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಆಗಿರ್ಬೋದು, ಸೀಸನ್ ಅಲ್ಲಿ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅಥವಾ ಈ ಖಾರನ ಒಂದ್ ಸ್ಪೂನ್ ಅಷ್ಟು ಸೇರ್ಸ್ಕೊಂಡು ಈ ರೀತಿ ಸಪ್ಪು ನೀರ್ನ ಸೇರ್ಸ್ಕೊಂಡು ಕಲ್ಸ್ಕೊಂಡು ಕೂಡ ತಿನ್ಬೋದು. ಈ ರೀತಿ ಕೆಲವ್ರಿಗೆ ಮಾಡ್ಲಿಕ್ ಬರ್ಲಿಲ್ಲ ಅಂದ್ರೆ ಈ ರೀತಿ ಒಂದೇ ಸಲ ನಾವು ಈ ಸಪ್ಪು ನೀರಲ್ಲಿ ಖಾರನ ಮಿಕ್ಸ್ ಮಾಡಿದ್ರೆ ಸಾಂಬಾರ್ ಕೂಡ ರುಚಿ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಈ ರುಚಿನ ನೋಡ್ದವ್ರಿಗೆ ಮಾತ್ರ ಗೊತ್ತು ಅದ್ರ ಟೇಸ್ಟ್ ಆಗಿರ್ಬೋದು, ಅದ್ರ ಫ್ಲೇವರ್ ಆಗಿರ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಒಂದ್ ಮುದ್ದೆ ಆಗಿರ್ಬೋದು, ಎರಡ್ ಮುದ್ದೆವರೆಗೂ ಊಟ ಮಾಡ್ಬೋದು ಈ ರೀತಿ ಬಿಸಿ ಬಿಸಿ ಸಪ್ಪೆಸ್ರು ಜೊತೆ. ಯಾವಾಗ್ಲೂ ಒಂದೇ ತರ ಸಾಂಬಾರ್ ತಿಂದು ಬೋರ್ ಅನ್ಸ್ತಾ ಇದೆ ಅಂದ್ರೆ ಈ ರೀತಿ ಸಪ್ಪೆಸ್ರುನ ಟ್ರೈ ಮಾಡಿ, ಖಂಡಿತ ನೀವು ನಿಮ್ ಫ್ಯಾಮಿಲಿ ಇಷ್ಟಪಟ್ಟು ತಿಂತೀರಾ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಯ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.